ಅದು ಸೊಸೆ, ಮಗನ ಹೆಂಡತಿ.
ಅವಳು
ನನ್ನ ಮಗಳು.
ಇವಳು ನನ್ನ ಮಗಳಿಲ್ಲ.
ಬಾರಮ್ಮ.
ಬಿಡು ಬಿಡು. ಮಿಸೆ ಮಿಸೆ, ಅವಳು ನಿನ್ನ ಮಗಳು, ಅವಳು ನನ್ನ ಮಗಳು.
ಹ್ಞೂ. ಹ್ಞೂ, ಆಯ್ತಪ್ಪ.
ಅಲ್ಲ ಪಾಪ, ಹಾಂ, ಈ ಥರ ಹೆಣ್ಮಕ್ಳು ನಮ್ಮನ್ನು ಮೆಜ್ಜೆಗೆಲ್ಲ ಅಣ್ಣ, ಇವ್ರು ಕೈ ಮುಗಿಬೇಕು ಹೆಣ್ಮಕ್ಳು. ನೋಡಿ, ಓದಿಲ್ಲ ನಿಮ್ಮ ತಂಗಿ? ಎಷ್ಟು ಓದಿ? 8. ಭಾಳ ಓದೋರು ಹೆಂಗೆ ಹೇಳ್ತೀರವ?
ಅವರೇ ನೋಡ, ಸ್ವಲ್ಪ ಇದಂಗಾರ ಅದು.
ಯಾರ ಏನು?
ನೋಡ, ಅದು ಹೆಂಗೆ ನಾನು ಮತ್ತೆ ಮತ್ತೆ ನಿನ್ನ ಮಗಳಿಗೆ.
ಏನು ಮಾಡ್ತಾರೆ ಅವಳು?
ಏ, ಅಡುಗೆ ಮಾಡೋದು ಇದು ಮಾಡಿಲ್ಲ ಅಲ್ಲಪ್ಪ.
ಏನು ಅಡುಗೆ?
ಹ್ಞೂ, ಮಾಡಕ್ಕೆ ಬರಲ್ಲ ಅವ್ರಿಗೆ.
ಕಳ್ಸಪ್ಪ, ಕರ್ಕೊಂಡು ಹೋಗ್ತೀನಿ. ನಮ್ಮ ಮಗಳು ನಾನು ಕರ್ಕೊಂಡು ಹೋಗ್ತೇನೆ, ಭಯ ಏನಪ್ಪ?
ಏನಪ್ಪ?
ಏ ಮಗಳೇ, ಹೋಗೋಣ. ಹಾಂ, ಎಷ್ಟು ಜನ ಮಕ್ಕಳು ಇವ್ರಿಗೆ ಮಗಳು?
ಒಂದು ಗಂಡು.
ನಾವು ಮಕ್ಕಳು, ನಿಮ್ಮ ಮಕ್ಕಳು ಈ ಕಾಲ ಯಾರ ಕಾರಣ? ನಾನು ಮದುವೆ ಹಿಂಗೆ ಸೆಟ್, ಇದೇ ಸೇಮ್ ಸೆಟ್ ಹಾಕಿದ್ದು ನಾವು ದೇವಸ್ಥಾನಕ್ಕೆ. ನಾನು ಕ್ರಿಶ್ಚಿಯನ್ ಬರ್ತಾ ಇರಲಿಲ್ಲ, ನಾವು ಹಿಂಗೆ ಇದ್ದಿದ್ದು, ನಮ್ಮ ಮಕ್ಕಳು ಹಿಂಗೆ ಇದ್ದಿದ್ದು. ಇವತ್ತು ಈ ಪರಿಸ್ಥಿತಿ.
ಏ, ಜೀವನ ಮಾಡ್ಬೇಕ, ದುಡಿಬೇಕಂದ್ರೆ ಮತ್ತು ನಾವು ಸಾಧನೆ ಮಾಡಿ ದುಡಿಬೇಕಪ್ಪ ಅಂದ್ರೆ ತಡಿ ತಡಿ, ಅವ್ರು ಹೇಳಕ್ಕಾಗಲ್ಲ, ಇದು ಮಾತಾಡ.
ಇದು ಕುರಿ ಎಲ್ಲ ಎಲ್ಲ ನಾಯಿ ಹುಷಾರ್ಕೊಂಡು, ನಾಯಿ ಹುಷಾರ್ಕೊಂಡು.
ಅಂದ ಆಕಳ್ನ ಕಾಸು ಬೆಲ್ಲ ಕಾಸು ಕೊಡ್ಬೇಕು. ಕಾಸು ಆಕಳ್ನ ಕಾಸು ಕುಡಿಲಿ ಅವ್ರು.
ಬಂದು ಅಕ್ಕಿ ನೋಡಿ ಹಂಗೆ ಬರ್ತೀಯಲ್ಲ.
ಈಗ ಎಲ್ಲಿ ಗಾಡಿ ಅಲ್ಲಿ ಇಟ್ಟಿದ್ದೆ, ಅದಕ್ಕೆ ಬಂದೆ. 20 ರೂಪಾಯಿ ಅದು ಇಲ್ಲ, ಏನಿಲ್ಲ. ಇಲ್ಲ. ನೀವು ಗಂಡರ ಕರ್ಕೊಂಡು ಬೆಳಿಗ್ಗೆ ಹೆಣ್ಮಕ್ಳು ಬರ್ತಾರಲ್ಲ, ಬಂದು ಬಂದು ಪಾಸ್ ಕುಂತ್ಕೊಂತಾರೆ. ಒಳಗಿರ್ತಾವ ಪಾಸ್, ಇಲ್ಲಿ ಮನೆ ಬಂದು ಕುಂತ್ಕೊಂತಾರೆ. ಅಲ್ಲಿ ಕರೆದಿದ್ದೆ ಸರ್. ಈಗೆಲ್ಲ ಇಲ್ಲ ಇಲ್ಲ. ಬಾ ಏ ಕಮ್ಮಿ ಇದೆಲ್ಲ ಇದು ಇಲ್ಲ.
ಇಲ್ಲ, ಇದು
ಇದು ಇದು ಸುಮ್ಮನೆ ಅದ್ರ ಜೊತೆದೇ ಇದೆ
ಎಣ್ಣೆ
ನೋಡು. ಅದಕ್ಕಿಂತ ಇದಕ್ಕಿಂತ ಎತ್ತರ ಬೆಳೆದತ್ತದ.
ಏನು ಹಾಕ್ತೀರಾ ಫುಡ್?
ಇದು ಹಾಲು, ಕುರಿ ಹಾಲು.
ಹ್ಞೂ,
ಮೆಕ್ಕೆಜೋಳ ನುಚ್ಚು ಇಲ್ಲಿ ಅನ್ನ.
ಮೆಕ್ಕೆಜೋಳ ಹಾಕಿದ್ರೆ ಏನಾಗ್ತದೆ? ನಾವು ಜೋಳ
ಇಲ್ಲ, ಒಳ್ಳೆ ಚೆನ್ನಾಗಿ ಆಗ್ತವೆ, ತಿಂತಾವೆ.
ಅದು ಗಂಜಿ ಮಾಡ್ದಂಗೆ ಮಾಡಾಕ್ತಾರಣ್ಣ.
ಇಲ್ಲ, ಗಟ್ಟಿ ಮಾಡ್ತಾರೆ, ಮುದ್ದೆ ಮಾಡ್ದಂಗೆ.
ಉಪ್ಪಿಟ್ಟು ಮಾಡಿದೆ ಮಾಡ್ರೆ ಹಾಕೋದು.
ಸರ್ ಅದೇ
ಹಾಲು ಹಾಕ್ಬೇಕು ಅದಕ್ಕೆ. ಹಾಲು ಹಾಕಿದ್ರೆ ತಿಂತವೆ, ತಿನ್ನಲ್ಲ.
ಅಕ್ಕಿ ಅಕ್ಕಿ
ಅಕ್ಕಿ ಅಕ್ಕಿ ಹಾಕಿ ಹಾಲು ಹಾಕಿ ತಿಂತವೆ. ಸಣ್ಣ ಸಣ್ಣ ತಿರುಗಿ ರೂಢಿ ಮಾಡಿದಂಗೆ.
ಅನ್ನ ಅನ್ನ. ನಮ್ಮದು ನಮ್ಮ ನಾಯಿ ನಮ್ದು ಹೆಂಗೆ ಗೊತ್ತಾ, ಅಷ್ಟಿಗೆ ಚಿಕನ್ ನೆನ್ನೆ ನಮ್ಮನೆ ಚಿಕನ್ ಸಾರು ಮತ್ತು ಎಂಥದ್ದು ಎಂತ ಹುರ್ಲಕ್ಕಿ ಸಾಂಬಾರು ನಿನ್ನೆ.
ಹ್ಞೂ
ಹುರ್ಲಕ್ಕಿ ಫಸ್ಟ್ ಅದಕ್ಕೆ ಹಾಕೋದು. ನಾನು ಊಟ ಮುಕ್ಕುದು ನಾನು ಇದ್ನಪ್ಪ ಅಂದ್ರೆ ಅವಕ್ಕೆ ಬೈಕಲ್ಲ ಅರ್ಧ ನಾನು ಯಾರಿಗೆ ಹಾಕ್ತೀನಿ ಹೇಳು?
ಹ್ಞೂ ಹಾಗೆ
ಗಟ್ಟಿ ಗಟ್ಟಿ ಮೂಳೆ ಹಾಕೋದು ನಾನು, ಮೂಳೆ ಹಾಕಲ್ಲ ನಾನು.
ನಾನು 4 ಗಂಟೆಗೆ ಬಂದದ್ರ,
ಎಲ್ಲ ನಮ್ಮವ್ವ ನಮ್ಮವ್ವ ನಮ್ಮ 4 ಗಂಟೆಗೆ.
ನೀವು 4 ಗಂಟೆಗೆ ಬಂದದ್ರ ಸಿರಿಯರಿಗೆ ಹೋಗಿ ಒಂದು 6 ಕೆಜಿ ಚಿಕನ್ ಕಟ್ಟು ಅಂತ ಇದ್ದೆ.
ಹಾಂ ಹಾಂ.